ಪದಗಳ ಅರ್ಥ: ಅಗ್ಗಳ ಶ್ರೇಷ್ಠ, ಘೃತ ತುಪ್ಪ, ರುಜೆ ರೋಗ ಕಾಯಿಲೆ, ಧುರ ಕಾಳಗ, ಅದಟ ಶೂರ, ಎಕ್ಕಲ ಹಂದಿ, ಸತ್ತಿಗೆ ಛತ್ರಿ, ಪರಿಭವ ತಿರಸ್ಕಾರ, ಮುಜಗ ಮೂರು ಲೋಕ, ಅಶನ ಅನ್ನ, ಕೂರಿಗೆ ಬೀಜ ಬಿತ್ತುವ ಸಾಧನ, ಏಕದಂಡಿ ತಂತಿವಾದ್ಯ, ಪಥ ದಾರಿ ಮಾರ್ಗ, ತರಕ್ಷು ಹುರಿ, ಅಡಗು ಮಾಂಸ. ಕಡ ಸಾಲ, ಅಂಚು ದಡ, ಪಟ್ಟಾಂಗ ಹರಟೆ, ಜೋನಿಬೆಲ್ಲ ನೀರುಬೆಲ್ಲ, ಚೌಲ ಮುಡಿತೆಗೆಸು, ಸೋನೆ ತುಂತುರು ಮಳೆ, ಕೃತು ಯಾಗ ಯಜ್ಞ, ಭ್ರಮರ ದುಂಬಿ, ಬರಡು ನಿಸ್ಸಾರ, ಗಾವಿಲ ಹೆಡ್ಡ ಗಾಂಪ, ಲೋಭ ಅತಿಯಾಸೆ, ತನು ಕಾಯ, ಪ್ರಸಾದ ಅನುಗ್ರಹ ಹರ್ಷ, ದ್ವಿಜ ಬ್ರಾಹ್ಮಣ, ನಗ್ರೋಧ ಆಲದ ಮರ, ವ್ರತಿ ನಿಯಮವುಳ್ಳವನು.